ಸ್ಪಿರಿಟ್ ಕುಡಿದು ಯುವಕರಿಬ್ಬರ ದಾರುಣ ಸಾವು. ಕೊಪ್ಪಳ ತಾಲೂಕಿನ ಕೂಕನಪಳ್ಳಿಯಲ್ಲಿ ಘಟನೆ ನಡೆದಿರೋದು. ರಮೇಶ ಹೊಸಳ್ಳಿ, ಅಮರಯ್ಯ ಹಿರೇಮಠ ಮೃತರು. ಫೆಬ್ರವರಿ 4ರಂದು ಜಮೀನಿನಲ್ಲಿ ಯುವಕರ ಪಾರ್ಟಿ ವೇಳೆ ಸಾರಾಯಿ ಎಂದು ಸ್ಪಿರಿಟ್ ಸೇವನೆ. ಸ್ಪಿರಿಟ್ ನೀಡಿದ್ದ ಮಾರುತಿ ಹಾಗೂ ಶರಣಪ್ಪ ಗುರಿಕಾರ. ಸ್ಪಿರಿಟ್ ಕುಡಿದಿದ್ದ ರಮೇಶ್, ಶರಣಪ್ಪ, ಅಮರಯ್ಯ. ಸ್ಪಿರಿಟ್ ಕುಡಿದ ನಂತರ ನಾಲ್ವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ನಿನ್ನೆ ರಮೇಶ್, ಇವತ್ತು ಅಮರಯ್ಯ ಹಿರೇಮಠ ಸಾವನ್ನಪ್ಪಿದ್ದಾರೆ. ಮುನಿರಾಬಾದ್ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. ಮೃತ ರಮೇಶ್ ತಂದೆಯಿಂದ ಪೊಲೀಸ್ ಠಾಣೆಗೆ ದೂರನ್ನು ನೀಡಲಾಗಿದೆ. ಇನ್ನು ಪಾರ್ಟಿ ಮಾಡ್ತಾ ಇದ್ರಂತೆ. ಈ ಪಾರ್ಟಿ ವೇಳೆ ಸಾರಾಯಿ ಅನ್ಕೊಂಡು ಸ್ಪಿರಿಟ್ ಸೇವನೆ ಮಾಡಿರೋದು. ಸ್ಪಿರಿಟ್ ನೀಡಿದ್ದ ಮಾರುತಿ, ಶರಣಪ್ಪ ಗುರಿಕಾರ. ಯಾಕೆ ನೀಡಿದ್ರು, ಏನು ಗೆತ್ತ ಗೊತ್ತಾಗ್ಲಿಲ್ವಾ? ಇಂಪಾರ್ಟೆಂಟ್ ಆಗತ್ತೆ. ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ ಮೃತರ ಪೋಷಕರು. ಸದ್ಯ ಇದೀಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ತನಿಖೆ ಆಗ್ತಾ ಇದೆ. ಕೊಪ್ಪಳ ತಾಲೂಕಿನ ಕೂಕನಪಳ್ಳಿಯಲ್ಲಿ ನಡೆದಿರುವಂಥ ಘಟನೆ ಆಗಿದೆ. ಸ್ನೇಹಿತರೆಲ್ಲ ಸೇರ್ಕೊಂಡು ಪಾರ್ಟಿ ಮಾಡೋದಕ್ಕೆ ಅಂತ ಹೋಗಿದ್ದಾರೆ. ಪಾರ್ಟಿ ಮಾಡಿಕೊಂಡು ಬರಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಬಟ್ ಅಲ್ಲಿ ಏನಾಗ್ಬಿಟ್ಟಿದೆ ಅಂತ ಅಂದರೆ, ಈ ಸಾರಾಯಿ ಅಂತ ಅಂದ್ಕೊಂಡು ಸ್ಪಿರಿಟ್ ಕೊಟ್ಟಿದ್ದಾರಂತೆ. ಬೇಕು ಅಂತ ಕೊಟ್ಟಿದ್ದೋ, ಮಿಸ್ ಆಗಿ ಕೊಟ್ಟಿದ್ದೋ, ಅದೇನು ಕತೆ, ಅದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗತ್ತೆ. ಅದು ಹೆಂಗೆ ಎಡವಟ್ಟಾಗ್ಬಿಡ್ತು, ಸಾರಾಯಿಗೂ ಸ್ಪಿರಿಟಿಗೂ ವ್ಯತ್ಯಾಸ ಗೊತ್ತಾಗ್ಲಿಲ್ವಾ, ಅಥವಾ ಏನು ಸಮಸ್ಯೆ ಆಯಿತು, ಇದೆಲ್ಲ ಇಂಪಾರ್ಟೆಂಟ್ ಆಗತ್ತೆ. ಸದ್ಯ ಈ ಮೃತರ ಪೋಷಕರು ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲ, ನಮ್ಗೆ ಇದರಲ್ಲಿ ಏನೋ ಅನುಮಾನ ಇದೆ, ಹಾಗಾಗಿ ತನಿಖೆ ಮಾಡಿ ಅಂತ. ಇದೀಗ ಕಂಪ್ಲೇಂಟ್ ಕೂಡ ಆಗಿರೋದ್ರಿಂದ ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ತನಿಖಾ ಸಂದರ್ಭದಲ್ಲಿ ಸತ್ಯಾನುಸತ್ಯತೆಗೆ ಏನು ಅನ್ನೋದು ಗೊತ್ತಾಗಬೇಕಾಗತ್ತೆ. ಎಲ್ಲರೂ ಏನು ಕುಡಿದು ಮತ್ತಲ್ಲಿದ್ರೋ, ಅಥವಾ ಬೇಕು ಅಂತಾನೆ ಕೊಟ್ಟಿರೋದು, ಅಥವಾ ಅಚಾನಕ್ಕಾಗಾಯಿತು, ಏನಾಯಿತು, ಏನು ಕತೆ ಅಂತ. ಸೊ ಇನ್ನು ಆಸ್ಪತ್ರೆಯಲ್ಲಿ ಇನ್ನೂ ಒಬ್ಬರು ಟ್ರೀಟ್ಮೆಂಟನ್ನು ಪಡ್ಕೊಳ್ತಾ ಇದ್ದಾರೆ. ಸದ್ಯ ಅವರ ಆರೋಗ್ಯ ಪರಿಸ್ಥಿತಿ ಹೇಗಿದೆ, ಏನು ಕೆತ್ತ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಸಿಗಬೇಕಾಗಿದೆ. ಫೆಬ್ರವರಿ 4ರಂದು ಈ ಒಂದು ಘಟನೆ ನಡೆದಿರುವಂಥದ್ದು. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಈ ಬಗ್ಗೆ ಡೀಟೇಲ್ಸ್.
ನೀತಿ ಏನಂದ್ರೆ ಸ್ಪಿರಿಟ್ ಕುಡಿದು ಇದೀಗ ಇಬ್ಬರು ಯುವಕರು ಸಾವನ್ನಪ್ಪಿದ ಘಟನೆ ಏನು ಕೊಪ್ಪಳ ತಾಲೂಕಿನ ಕುಕ್ಕನಪಳ್ಳಿ ಗ್ರಾಮದಲ್ಲಿ ನಡೆದಿರುವಂತ ಹೇಳ್ಬೋದು. ಫೆಬ್ರವರಿ 4ರಂದು ಏನು ಜಮೀನು ಒಂದರಲ್ಲಿ ಪಾರ್ಟಿ ಮಾಡಲು ಹೋಗಿದ್ದಂತ ಯುವಕರ ತಂಡ 4 ಜನರ ತಂಡ ಹೋಗಿತ್ತು. ಇಂಥ ಸಂದರ್ಭದಲ್ಲಿ ಅದೇ ಗ್ರಾಮದ ಏನು ರಮೇಶ್ ಮತ್ತು ಶರಣಪ್ಪ ಅಂಚಿನಾಳು, ಅಮರಯ್ಯ ಹಿರೇಮಠ ಸೇರಿದಂತೆ 4 ಜನ ಹೋಗಿದ್ರು. ಇವರಿಗೆ ಸುಮಾರು ಏನಂದ್ರೆ ಅದೇ ಗ್ರಾಮದ ಮಾರುತಿ ಮತ್ತು ಶರಣಪ್ಪ ಗುರಿಕಾರನವರು ಆ ಸ್ಪಿರಿಟ್ ಅನ್ನ ತಂದು ಕೊಟ್ಟಿದ್ರು. ಅಂದ್ರೆ ಇದು ಅಪಾಯಕಾರಿ, ಯಾಕಂದ್ರೆ ಸ್ಪಿರಿಟ್ ಅಂತಂದ್ರೆ ಇನ್ನು ಯಾವ್ದೇ ರೀತಿಯಿಂದ ಅದು ಪ್ಯೂರಿಫೈ ಮಾಡಿರಲ್ಲ, ಅದ್ರ ಜೊತೆ ನೇರವಾಗಿ ಜಾಸ್ತಿ ಕಂಟೆಂಟ್ ಇರುವಂತ ಆ ಸ್ಪಿರಿಟ್ ಅನ್ನ ಇವರು ಅದೇ ಗ್ರಾಮದ ಮಾರುತಿ ಮತ್ತು ಶರಣಪ್ಪ ತಂದು ಕೊಟ್ಟಿದ್ರು. ಅದನ್ನೇ ಕೊಟ್ಟಂತ ಏನು 4 ಜನ ಯುವಕರು ಇದೀಗ ಏನಂದ್ರೆ ಬಹಳಷ್ಟು ಜನ ಅಸ್ವಸ್ಥಗೊಂಡಿದ್ರು. ಇಬ್ಬರನ್ನ ಏನೀಗ ರಮೇಶ್ ಹೊಸಳ್ಳಿ ಮತ್ತು ಅದೇ ರೀತಿಗೆ ಅಮರಯ್ಯ ಹಿರೇಮಠ ಬಹಳಷ್ಟು ಅವರ ಸ್ಥಿತಿ ಚಿಂತಾಜನಕ ಆಗಿತ್ತು. ಆ ಕಾರಣಕ್ಕಾಗಿ ಅವ್ರನ್ನ ಕೊಪ್ಪಳದಿಂದ ಕೊಪ್ಪಳ ಜಿಲ್ಲಾಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ಕೊಡಿಸಿ ಫೆಬ್ರವರಿ 4ರಂದು ಅವರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಹುಬ್ಬಳ್ಳಿಯ ಆಸ್ಪತ್ರೆಗೆ ರವಾನೆ ಮಾಡಲಾಗಿತ್ತು. ಇದೀಗ ಚಿಕಿತ್ಸೆ ಫಲಕಾರಿಯಾಗಿದೆ. ಇಬ್ಬರು ಕೂಡ ಮೃತಪಟ್ಟಿರುತ್ತದೆ. ಅದೇ ಕುಕುನಪಳ್ಳಿ ಗ್ರಾಮದ ರಮೇಶ್ ಹೊಸಹಳ್ಳಿ ಮತ್ತು ಅಮರಯ್ಯ ಹಿರೇಮಠ ಮೃತಪಟ್ಟಿರುವುದು. ಈ ಕಾರಣಕ್ಕಾಗಿ ಸ್ವತಃ ಏನು ಮೃತಪಟ್ಟಂತ ರಮೇಶ್ ಅವರ ತಂದೆ ಇದೀಗ ಮುಂಡ್ರಾಬಾದ್ ಠಾಣೆಗೆ ಹೋಗಿ ಪ್ರಕರಣ ಕೂಡ ದೂರು ಕೂಡ ದಾಖಲು ಆಗಿರುವಂತದ್ದು ಮತ್ತು ಪ್ರಕರಣ ಕೂಡ ದಾಖಲಿಸಿಕೊಂಡಂತ ಮುಂಡ್ರಾಬಾದ್ ಪೊಲೀಸರು ತನಿಖೆ ನಡೆಸಿರುವಂತದ್ದು. ಅದರಲ್ಲಿ ಸ್ಪಷ್ಟವಾಗಿ ರಮೇಶ್ ಅವರ ತಂದೆಗೆ ಸ್ಪಷ್ಟವಾಗಿ ಹೇಳಿಕೆ ನೀಡಿರುವಂತದ್ದು, ಏನ್ ಫೆಬ್ರವರಿ 4ರಂದು ಜಮೀನೊಂದರಲ್ಲಿ ಏನ್ ನಮ್ಮ ಮಗ ಸೇರಿದಂತೆ 4 ಜನರು ಪಾರ್ಟಿ ಮಾಡಲು ಹೋಗಿದ್ರು. ಇಂಥ ಸಂದರ್ಭದಲ್ಲಿ ಅದೇ ಗ್ರಾಮದ ಮಾರುತಿ ಮತ್ತು ಶರಣಪ್ಪ ಹೋಗಿ ಸ್ಪಿರಿಟ್ ತಂದು ಕೊಟ್ಟಿದ್ರೆ ಇದು ಅಪಾಯಕಾರಿ ಆಗಿರೋದು ಗೊತ್ತಿದ್ರು ಸಹ ತಂದು ಕೊಟ್ಟು ನಮ್ಮ ಮಕ್ಕಳಿಗೆ ಸಾವನಿಗೆ ಕಾರಣ ಆಗಿದೆ. ಆ ಕಾರಣಕ್ಕಾಗಿ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಿ ಅಂತೇಳಿ ಈಗ ದೂರು ಕೊಟ್ಟಿರುವಂತದ್ದು. ನೀತಿ.
ಓಕೆ, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗೆ.